ಸ್ನೇಹಿತರೆ, ನಾನು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಪರಮೇಶ್ವರ ಅಂತೇಳಿ ಈ ನಮ್ಮ ಎ ಪಿ ಎಂ ಸಿನಲ್ಲಿ ಆಗ್ತಿರೋವಂಥ ಅನ್ಯಾಯವನ್ನು ಖಂಡಿಸಿ ಇವತ್ತು ಮಾತುಕತೆ ಮಾಡೋಕ್ಕೆ ಅಂತೇಳಿ A P M C market ಒಳಗಡೆಗೆ ಸೆಕ್ರೆಟರಿ ಅವ್ರನ್ನ ಭೇಟಿ ಮಾಡಿದ್ವಿ. ಅವರು ಗಮನಕ್ಕೆ ತಂದಂಥ ವಿಚಾರ ಬಂದರೆ, ಇಲ್ಲಿ ನಮ್ಮ ಶಿರಾ ಮಾರ್ಕೆಟ್ಗೆ ಕನಿಷ್ಠ ಪ್ರತಿ ಮಂಗಳವಾರ ನಾಲ್ಕರಿಂದ ಐದು ಸಾವಿರ ಕುರಿ ಬರ್ತವೆ. ಇಲ್ಲಿ ಟೋಲ್ ಸಂಗ್ರಹ ಮಾಡೋಕ್ಕೆ ಯಾವುದೋ ಸರ್ಕಾರದ ಆದೇಶದ ಪ್ರಕಾರ ಟೋಲ್ ಸಂಗ್ರಹ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಸೀಸನ್ನಾಗೆ ನಾಲ್ಕರಿಂದ ಐದು ಸಾವಿರ ಬರ್ತವೆ, ಬೇರೆ ಟೈಮ್ನಾಗೆಲ್ಲ ಒಂದು ಸಾವಿರ ಸಾವಿರದ ಇನ್ನೂರು ಬರ್ತವೆ ಅಮ್ಮಂತ ಮಾತ್ರ ಟೋಲ್ ಸಂಗ್ರಹ ಮಾಡೋರು ಹೇಳ್ತಾರೆ. ಆದರೆ ನೀನೆಷ್ಟು ಪ್ರತಿ ತಿಂಗಳ ಎ ಪಿ ಎಂ ಸಿ ಮಾರ್ಕೆಟ್ಗೆ ಬಿಲ್ ಕೊಡ್ತೀಯಪ್ಪ ಅಂದ್ರೆ ನಾನು ಆರರಿಂದ ಎಂಟು ಬಿಲ್ ಕೊಡ್ತೀನಿ ಅಂತ ಹೇಳ್ತಾನೆ. ಬಟ್ ಎಂಟಲ್ಲ ಒಂಬೈನೂರು ಕೊಟ್ಟರು ಇನ್ನೂ ನಾನ್ನೂರು ಕುರಿ ದುಡ್ಡನ್ನ ಆ ಏನು ಎ ಪಿ ಎಂ ಸಿ ವಸೂಲಿ ಮಾಡಕ್ ಬರ್ತಾರೆ, ಅದನ್ನ ಅವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಎರಡನೇದಾಗಿ ಶಿರಾ ನಗರಸಭೆಯವರು ಒಂದು ಕಾಪಿ ಕೊಟ್ಟಿದ್ದಾರೆ, ಇವರು ಜಾತ ವಸೂಲಿ ಮಾಡೋದು ಜಕಾಯಿತಿ ಅಂತ. A P M C market ಮುಂದ್ಗಡೆಗೆ ಬಂದು ಜಕಾಯಿತಿನ ವಸೂಲಿ ಮಾಡ್ತಾರೆ. ಎ ಪಿ ಎಂ ಸಿ ಅವ್ರನ್ನ ಕೇಳಿದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಇದು ಸರ್ಕಾರದ ಸುತ್ತೋಲೆ ಪ್ರಕಾರ ಇರೋ ಅಂತ ಇಲಾಖೆ ಮುಂದ್ಗಡೆಗೆ ಯಾರೋ ಒಬ್ಬ ಬಂದು ದರೋಡೆ ಮಾಡ್ತಾನೆ ಅಂದ್ರೆ ಅದು ಕೇಳಕ್ಕೆ ನಮಗೆ ಪವರ್ ಇಲ್ಲ ಅಂತ ಹೇಳ್ತಿದ್ರೆ ಇದು ಎಷ್ಟು ಮಟ್ಟಿನ ಸರಿ ಈ ಇಲಾಖೆಯವರಿಗೆ ಎಂಬಂಥದ್ದು ನನ್ನ ಒಂದು ಮೂಲ ಉದ್ದೇಶ. ಇಲಾಖೆ ಅಂತ ಇನ್ ಯಾಕಿರ್ಬೇಕು? ಬೇರೆ ಬಂದು ಹಗಲ್ ದರೋಡೆ ಮಾಡ್ತಾ ಇರೋದು ಗೊತ್ತಿದ್ರು ಇದು ನಮಗೆ ಗೊತ್ತಿಲ್ಲ, ನಮ್ಮ ಮುಂದೆ ಮಾಡಂಗಿಲ್ಲ, ನೀವು ನಾ ಎ ಪಿ ಎಂ ಸಿ ಮುಂದ್ಗಡೆ ಬಂದು ಮಾಡ್ತೀರಲ್ಲ, ಇದು ಯಾವ ಮಾನದಂಡ ಅಂತ ಕೇಳಿದಾಗ ಅವ್ರ ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ನಮ್ಗೆ ಟೋಲ್ ವಸೂಲಿ ಮಾಡಕ್ ಕೇಳಿದಾರೆ, ಪ್ಲೇಸ್ ತೋರಿಸಿಲ್ಲ, ನಮಗೆ ಪ್ಲೇಸಿಂದ ಏನು ಗೊತ್ತಿಲ್ಲ ಅಂತ ನಗರಸಭಾ ಆಯುಕ್ತರು ಹೇಳ್ತಾರೆ. ಇದು ಒಂಥರ ಉಡಾಫಿನೇ. ಇದ್ರ ಜೊತೆನಲ್ಲಿ ನಮ್ಮ ಮಾರ್ಕೆಟ್ನಾಗೆ ಸಾಕಷ್ಟು ಬಿಳೆ ಚೀಟಿ ವ್ಯವಹಾರ ನಡೀತಾ ಇದ್ದ ಈ ಸುಮಾರು ಸರಿ ಇವ್ರ ಗಮನಕ್ಕೆ ತಂದಿದ್ದೀವಿ. ಅದನ್ನ ಯಾವುದು ಇವತ್ತಕ ಒಬ್ಬ ವರ್ತಕನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ ನೀನ್ ಇತಿಹಾಸಗೆ ನೋಡಿಲ್ಲ. ಅವ್ರು ಕೇಳಿದ್ರೆ ಅವರೊಂದು ಉಡಾಫಿ ಉತ್ತರ ಹೇಳ್ತಾರೆ, ನೀವು ಅವ್ರಿಗೆ ನೀವು ಬಿಳೆ ಚೀಟಿ ಕೊಟ್ರೆ ತಂದು ಕೊಡ್ರಿ, ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂತ. ಅವ್ರಿಗೆ ಗೊತ್ತು, ಗೊತ್ತಿರೋದನ್ನ ಜನದ ಮೇಲೆ ಹಾಕ್ತಾರೆ, ನೀವು ಚೀಟಿ ತಂದು ಕೊಟ್ರೆ ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂತ. ಚೀಟಿ ತಂದು ಕೊಟ್ರೆ ಅಂತ ಕಾಲನು ಮುಗ್ದೋಗೈತೆ, ಅವತ್ತು ಯಾರು ಕ್ಯಾನ್ಸಲ್ ಮಾಡಲಿಲ್ಲ. ಇದು ಜೊತೆಯಲ್ಲಿ ಹೇಳಿದೀವಿ, ಮಳೆಗಾಲ ಯಾವುದೇ ದಿನಸನ್ನ ಮಾರ್ಬೇಕಾದ್ರೆ ಟಾರ್ಪಲ್ ಗಿರ್ಪಲ್ ಹಾಕಿ ಮಾರ್ರಿ ಅಂತ. ಈಗ ಏಕ ಒಂದ್ ರೌಂಡ್ ಬರ್ರಿ ಕರೆದೆ ನಾನು, ಸೆಕ್ರೆಟರಿ ಬರಲಿಲ್ಲ. ಎಲ್ಲ ರೋಡ್ ಕೆಳಗಡೆಗೆ ಜೋಳ ಹಾಕೊಂಡಿದ್ದಾರೆ, ಕಡ್ಲೆಕಾಯಿ ಹಾಕ್ಯವ್ರೆ. ಅಲ್ಲಿ ಮನ್ಸಿಗೆ ಬಂದ್ ದಿನ್ಸೆಲ್ಲ ರೋಡ್ ಕೆಳಗೆ ಹಾಕ್ತಾರೆ, ಟಾರ್ಪಲ್ ಮೇಲೆ ಯಾರೂ ಹಾಕಲ್ಲ. ಅಟ್ಲೀಸ್ಟ್ ಇದನ್ನ ತಡೆಯೋ ಅಂತ ಕೆಲಸನೂ ಕೂಡ ಇವ್ರ ಕೈಲಿ ಆಗ್ತಾ ಇಲ್ಲ. ಇಂಥ ಅಧಿಕಾರಿಗಳು ಬೇಕಾ ನಮಗೆ ಅಂತ ನನ್ನ ಮೂಲ ಪ್ರಶ್ನೆ. ನಾನು ಈಗ ಮಾತಾಡೋದಕ್ಕೆ ನಾನು ಕರ್ರಿ ತಹಸೀಲ್ದಾರನೇ ಒಂದ್ಸರಿ ಮಾತಾಡೋಣ ಅಂತ ಕರೆದು ಹೇಳ್ದೆ ನಾನು ಎ ಪಿ ಎಲ್ ಸೆಕ್ರೆಟರಿಗೆ. ಸೆಕ್ರೆಟರಿ ಹೇಳಿದ್ರು ತಹಸೀಲ್ದಾರರು ಯಾವುದೋ ಎಮರ್ಜೆನ್ಸಿ ಕೋರ್ಟ್ ಒಳಗಡೆಗವ್ರೆ, ಅವ್ರು ನಮಗೆ ಸ್ಪಂದಿಸ್ತಾ ಇಲ್ಲ ಅಂತ. ನಾವು ಸರಿ ಹೋದ್ರೆ ಇವತ್ತೇ ಇಲ್ಲ ನಾಳೆ ಬೆಳಿಗ್ಗೆ ಈ ವಿಚಾರ ಎಲ್ಲವನ್ನು ತಗೊಂಡೋಗಿ ಡಿ ಸಿ ಅವ್ರ ಗಮನಕ್ಕೆ ತಂದು ಇದನ್ನ ಮುಂದಿನ ವಿಷಯ ಮಾತಾಡ್ತೀವಿ. ಈ ಜನಪ್ರಿಯ ಸಾಕ್ಷಿ ಜನಪ್ರತಿನಿಧಿಗಳಿಗೂ ವಿಷಯ ಎಲ್ಲ ಗೊತ್ತು, ಅಲ್ಲಿ ಅವ್ರ ನೋಟಿಸ್ಗೂ ಹೋಗೇ ತಂದೆ. ಅವರು ಕೂಡ ಇದ್ರ ಬಗ್ಗೆ ಯಾವುದು ಚಿಕ್ಕಾರ ಎತ್ ಮಾತಾಡ್ತಾ ಇಲ್ಲ. ಜನಪ್ರತಿನಿಧಿಗಳು ಕೂಡ ಕಣ್ಬಿಡ್ಬೇಕು. ಕಣ್ಬಿಟ್ಟು ಈ ಮುಂದಿನ ದಿನಗಳಲ್ಲಿ ಇಲ್ಲಿ ಆಗ್ತಾರೆ ಅಂತ ಅನ್ಯಾಯವನ್ನ ತಡೆಯುವಂತ ಕೆಲಸವನ್ನ ಮಾಡಬೇಕು. ಎ ಪಿ ಎಂ ಸಿ ಕಾಯ್ದೆ ಏನ್ ತಿದ್ದುಪಡಿ ಆಗಿತ್ತು ಅದ್ರ ಪ್ರಕಾರ ಅಧಿಕೃತ ಚೀಟಿ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಬಿಳೆ ಚೀಟಿ ಕೊಡ್ತಾ ಮೋಸ. ಯಾವುದೇ ಒಬ್ಬ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡವನೆ, ಇವತ್ತು ಯಾವುದೇ ಮಂಡಿ ಮಾಲೀಕ ದಳ್ಳಾಳಿಗಳು ಎಲ್ಲಾರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಸಂಕೇತ ಸಾಲ ತಗೊಂಡು ಸಾಲ ಕಟ್ಟಕ್ಕಾಗದೆ ನಾವು ಸತ್ತೋಗಿದ್ದೀವಿ. ಮಾರ್ಕೆಟಿಗೆ ಬಂದಾಗ ರೇಟ್ ಕಮ್ಮಿ ಆಗಿ ಸತ್ತೋಗಿದ್ದೀವಿ. ಇಂಥ ನಿದರ್ಶನ ಸಾವಿರ ಕೊಡ್ಬೋದು. ಯಾವುದೇ ಒಬ್ಬ ವರ್ತಕ ಒಬ್ಬ ಟಮಾಟೆ ಹಣ್ಣು ಕುಂತ್ ವ್ಯಾಪಾರ ಮಾಡೋನು ಇವತ್ತು ಲಕ್ಷಗಟ್ಟಲೆ ಬಿಲ್ಡಿಂಗ್ ಕಟ್ಟವನೆ. ನಾವು ಟಮಾಟೆ ಹಣ್ಣು ಬೆಳೆದವರು ನಾವು ಕೂಲಿ ಮಾಡ್ತಾ ಇದೀವಿ, ನಮಗೆ ಜೀವನ ಮಾಡೋದು ಕಷ್ಟ ಐತೆ. ಇಂಥ ಪರಿಸ್ಥಿತಿಯಲ್ಲಿ ಇದು ಹಗಲು ದರೋಡೆ ಆಗ್ತಾ ಐತೆ. ಕುರಿ ಮಾರ್ಕೆಟ್ನಂತೂ ಯಾ ಇವ್ರಿಗೆ ನಾನು ಕೇಳಿದೆ, ಈಗ ನೀವು ಏನಾದರೂ ಒಂದ್ಸರಿ ಗಮನ ಹರಿಸ್ತೀರಾ, ಒಂದ್ ಸಂತೆಗೆ ಎಷ್ಟು ಬಂದವೆ ಇವತ್ತು ಅಂದ್ರೆ ನಾವು ಹೋಗಲ್ಲ ಅಂತಾರೆ. ಕನಿಷ್ಠ ಪಕ್ಷ ಸಿರಾ ಮಾರ್ಕೆಟ್ಗೆ ಮೂರರಿಂದ ನಾಲ್ಕು ಸಾವಿರ ಕುರಿ ಬರ್ತವೆ ಪ್ರತಿ ಮಂಗಳವಾರ. ಇವ್ರು ಹೇಳೋದು ಆರರಿಂದ ಏಳ್ನೂರು ರೂಪಾಯಿ ಬಿಲ್ ಕೊಡ್ತಾರಂತೆ. ಮಿಕ್ಕಿದ ದುಡ್ಡು ಇವ್ರಿಗೆ ಅವ್ರ ಕಮಿಟ್ಮೆಂಟಾ, ಇವ್ರಿಗೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇರೋಕೆ ಅವ್ರು ಕೊಟ್ಟಿದ್ದು ಒಪ್ಕೊಂತ ಇದಾರೆ. ಇದು ನಿಲ್ಬೇಕು, ಇದು ಸೂಪರ್ವೈಸಿಂಗ್ ಮಾಡ್ಬೇಕು ಇಲಾಖೆನವರು. ಪ್ರತಿ ಮಂಗಳವಾರ ಏನ್ ಟೋಲ್ ವಸೂಲು ಮಾಡ್ತಾರೆ ಅಲ್ಲಿ ಇವರೊಬ್ಬ ನಿಂತ್ಕೊಂಡು ಎಷ್ಟು ಬಿಲ್ ಆಗ್ತಾನೆ ಅಂತನ ವಾಚ್ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದಾಯವನ್ನ ಸರ್ಕಾರಕ್ಕೆ ತೋರಿಸ್ಬೇಕು. ಇಲ್ಲ ನಾವು ಮುಂದಿನ ದಿನಗಳಲ್ಲಿ ಎ ಪಿ ಎಂ ಸಿ ಬೀಗ ಹಾಕೋದು ಖಚಿತವಾದ ವಿಚಾರ. ಇದಾದ್ರೆ ಸಾಕಷ್ಟು ಸರಿ ಹೇಳಿದ್ವಿ, ಈಗಲೂ ತಿಳ್ಕೊಂಡು ಇದನ್ನ ಮುಂದುವರಿಸಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಆ, ನಾನು ನಮಸ್ ನವೀನ್ ಕುಮಾರ್ ಮಾತಾಡ್ತಾ ಇರೋದು.
ಇಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಈ ದೇಶದ ಬೆನ್ನೆಲುಬು ರೈತ ಅಂತಂದೇಳ್ಬಿಟ್ಟು ಆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳು ಆ, ಮತ್ತೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತ ಎಲ್ಲ ಸರ್ಕಾರಿ ಅಧಿಕಾರಿಗಳು ಸಹ ರೈತರಿಂದ ಸಂಪಾದನೆ ಬಂದ್ ಬಂದಂತಹ ಬೆಳೆಯನ್ನ ಉಂಡ್ಕೊಂಡು ತಿಂದ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ರೈತನ ಸಮಸ್ಯೆ ಅಂತಂದ್ರೆ ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಹಿಂದೇಟಾಗ್ತಾ ಇದ್ದಾರೆ. ಅವರ ಸಮಸ್ಯೆಗೆ ಯಾರು ಇಲ್ಲಿ ಸ್ಪಂದಿಸ್ತಕ್ಕಂಥದ್ದು, ಅವರ ಗೋಳನ್ನು ಏನೈತೆ ಬಗೆಹರಿಸಕ್ಕಂಥದ್ದು, ಸಮಸ್ಯೆಗಳನ್ನ ಯಾರು ಏನು ಮಾಡ್ತಾ ಇಲ್ಲ ಯಾವ ಅಧಿಕಾರಿಗಳು ಇದುವರೆಗೂ. ಇಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಏನು ಒಬ್ಬ ರೈತ ಬಂದು ಮಾರ್ಕೆಟಿಗೆ ಬಂದ್ರೆ ಅವನು ಬಂದಂತ ಕಷ್ಟಪಟ್ಟು ಆರು ತಿಂಗಳು ವರ್ಷಗಳು ಬೇಕು ಅವ್ನು ಬೆಳೆ ಬರ್ಬೇಕಂದ್ರೆ. ಆ ಬೆಳೆ ತಗೊಂಬಂದ್ರೆ ಇಲ್ಲಿ ಹಾನಿ ಆದ್ರೆ ಅವನಿಗೆ ನಷ್ಟ ಪರಿಹಾರ ಇಲ್ಲ. ಇಲ್ಲಿ ಈ ಮಂಡಿಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ಟಾರ್ಪಲ್ಗಳಿಗೆ ರಸ್ತೆ ಬದಿಲಿ ಹಾಕ್ತಾ ಇರ್ತಾರೆ. ಕಡಲೆಕಾಯಿ, ತೊಗರಿ, ಅಲಸಂದೆ, ಉಳು ಹುರುಳಿ ಇವೆಲ್ಲ ಹಾಕ್ತಾ ಇರ್ತಾರೆ. ಮಳೆ ಬಂದು ಆ ರಾಗಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ನೆಂದೋದ್ರೆ ಅದಕ್ಕೆ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ. ಆ ರೈತ ಏನಾಗೈತೆ ಅಂದ್ರೆ ನೀರಲ್ಲಿ ಹೋಮ ತೇದಂಗ ಆಗ್ಬಿಡ್ತೈತಿ. ಈಗ ಒಂದು ಶೇಂಗಾ ಬಂದು ಮಳೆ ಕೊಚ್ಕೊಂಡು ಹೋಯ್ತಂದ್ರೆ ಮುಗಿದೋಯ್ತು, ಅವ್ನ ಮಳೇಲಿ ಹೋಯ್ತಪ್ಪ, ನಾವೇನು ಮಾಡಕ್ಕಾಗಲ್ಲ, ನೀನ್ ತೂಕ ಕೊಟ್ಟಿದ್ರೆ ನಾವು ಬಿಲ್ ಕೊಡ್ತಿದ್ವಿ ಅಂತ ಹೇಳ್ತಾರೆ. ಈ ಉಡಾಫೆ ಉತ್ತರಗಳನ್ನ ಇಲ್ಲಿಗೆ ನಿಲ್ಸೋ ಅಂತ ಕೆಲಸ ಆಗ್ಬೇಕು. ಈ ಕೂಡ್ಲೆ ಇದು ನಿಲ್ಬೇಕು. ಆಮೇಲಿಂದ ಅವ್ರಿಗೆ ಆದಂತ ಪ್ರತ್ಯೇಕ ಸ್ಥಳಗಳು ನಿಗದಿ- ನಿಗದಿಪಡಿಸಿದ್ದಾರೆ, ಅಲ್ಲೇ ಹಾಕಬೇಕು. ಮಳೆಯಲ್ಲಿ ಏನೇ ಸಮಸ್ಯೆ ಆಯ್ತು ಅಂದ್ರು ಅದಕ್ಕೆ ನೇರ ಹೊಣೆ ಮಂಡಿ ಮಾಲೀಕ ಆಗಿರ್ಬೇಕು, ಇಲ್ಲಾಂದ್ರೆ ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೇಕು. ಆ ರೈತನಿಗೆ ಯಾವುದೇ ರೀತಿ ಅನ್ಯಾಯ ಆಗದಂತೆ ತಡೆಗಟ್ಟುವಂತ ಕೆಲಸಗಳು ಅಧಿಕಾರಿಗಳು ಗಮನ ಹರಿಸಿ ಈ ಕೂಡಲೇ ಈ ನಿರ್ಧಾರಕ್ಕೆ ತಲೆಬಾಗಿ ಕೆಲಸವನ್ನು ಮಾಡ್ಬೇಕಂತಂದೇಳ್ಬಿಟ್ಟು ಈ ಮೂಲಕ ಒತ್ತಾಯಿಸ್ತಿದ್ದೀನಿ. ಆಮೇಲೆ ನಮ್ಮ ರೈತರುಗಳಿಗೆ, ಮಾರ್ಕೆಟಿಗೆ ಬಂದಂತ ರೈತರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ನೀವು ಇಡೀ ಮಾರ್ಕೆಟ್ ಎಲ್ಲ ಸೌಂಡ್ ರೌಂಡ್ ಹಾಕ ಬರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಆ ವ್ಯಕ್ತಿಗಳಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಶೌಚಾಲಯಗಳೆಲ್ಲ ನೋಡ್ಬೋದು ನೀವು, ತುಕ್ಕಿಡಿದೋಗಿದ್ದಾವೆ. ಅದ್ರ ಮುಂದೆಗಡೆ ಎಲ್ಲ ಗಿಡಗಳೆಲ್ಲ ಬೆಳೆದ್ಬಿಟ್ಟು ಕೇಳಿದ್ರೆ ಅವ್ರ ರೈತರುಗಳು ಹೋಗಲ್ಲ ಅಂತಾರೆ. ರೈತರುಗಳು ಹೋಗಲ್ಲ, ಹೌದು, ಸ್ವಚ್ಛತೆ ಇಲ್ಲ ಹೋಗಲ್ಲ. ಸ್ವಚ್ಛತೆ ಇದ್ರೆ ಪ್ರತಿಯೊಬ್ಬನು ಅದನ್ನ ಬ- ಬಳಸ್ಕೊಳ್ತಾರೆ. ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದು ರೈತರ ಬಗ್ಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು. ಸುಂಕ ವಸೂಲಾತಿ ಇಲ್ಲಿ ಟೋಲ್ ಅಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲಿ ನಿಗದಿಪಡಿಸಿದಾರೋ ಆ ಜಾಗದಲ್ಲಿ ಸುಂಕ ವಸೂಲಾತಿ ಮಾಡಬೇಕು. ರೈತರಿಗೆ ಯಾವುದೇ ರೀತಿ ಹೊರೆ ಆಗದಂಗೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ಮುಂದಾದ್ರೂ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಇಲ್ಲ.